ಸಮಸ್ತೇಷು ವಸ್ತುಷ್ವನುಸ್ಯೂತಮೇಕಂ ಸಮಸ್ತಾನಿ ವಸ್ತೂನಿ ಯನ್ನ ಸ್ಪೃಶಂತಿ ವಿಯದ್ವತ್ ಸದಾ ಶುದ್ಧಮಕ್ಷಸ್ವರೂಪಂ ಸ ನಿತ್ಯೋಪಲಬ್ಧಿಸ್ವರೂಪೋಹಮಾತ್ಮ. ಕಣಕಣದಲ್ಲಿಯೂ ಎಲ್ಲ ಕ್ಷಣ ಕ್ಷಣದಲ್ಲಿಯೂ ಎಲ್ಲೆಡೆ ಇರುವಂತಹ ಮಂಜುನಾಥ ಸ್ವಾಮಿಯ ದೇವರಿಗೆ, ಪರಮಾತ್ಮನಿಗೆ ಪ್ರಣಮಿಸಿ, ಧರ್ಮಸ್ಥಳದ ಪೂಜ್ಯರು ಇಡೀ ಸಮಾಜವನ್ನ ಒಳ್ಳೆಯ ದಾರಿ ಸನ್ಮಾರ್ಗದಲ್ಲಿ ಕೊಂಡೊಯ್ಯುವುದಲ್ಲಿ ಬಹಳ ವಿಶೇಷವಾದಂತಹ ಪ್ರಯತ್ನ ಮಾಡುವಂತಹ ಅಂತಹ ಪೂಜ್ಯರಿಗೆ ಪ್ರಣಮಿಸಿ, ವೇದಿಕೆಯ ಮೇಲಿರುವಂತಹ ಆದರಣೀಯ ಶಾಸಕರೇ, ಧರ್ಮಸ್ಥಳದ ಅನೇಕ ಅಧಿಕಾರಿ ಸಜ್ಜನರೇ, ವ್ಯವಸ್ಥಾಪನಾ ಸಮಿತಿಯ ಈ ಒಂದು ಮಹತ್ತರವಾದಂತಹ ಕೆಲಸ ಆಗಬೇಕು ಅಂತ ಹೇಳಿದ್ರೆ ಅಧ್ಯಕ್ಷರು, ಅವರ ಪದಾಧಿಕಾರಿಗಳು ಅವಿರತ ಪರಿಶ್ರಮದಿಂದ ಈ ಶಿಬಿರಕ್ಕೋಸ್ಕರ ಪರಿಶ್ರಮ ಪಟ್ಟಿದ್ದಾರೆ. ಅಂತಹ ಅಧ್ಯಕ್ಷರು, ಪದಾಧಿಕಾರಿಗಳೇ ಹಾಗೂ ಭಗಿನಿಯರು, ಮಾತೆಯರು, ಶಿಬಿರಾರ್ಥಿಗಳು ತಾವೆಲ್ಲರೂ ಕೂಡ ಇದ್ದೀರಾ. ಸುಮಾರು ಏಳು ದಿನಗಳಿಂದ ಶಿಬಿರಾರ್ಥಿಗಳು ನಾವೆಲ್ಲ ಕೂಡ ಏಳೆಂಟು ದಿನಗಳಿಂದ ಮಾತನ್ನ ಕೇಳಿಸ್ಕೊಳ್ತಾನೆ ಇದ್ದೀವಿ. ಕಾರ್ಯಕ್ರಮದಲ್ಲೂ ಎರಡು ಗಂಟೆಯಿಂದ ಬಹಳಷ್ಟು ಮಾತುಗಳನ್ನ ಕೇಳಿಸ್ಕೊಳ್ತಾ ಇದ್ದೀವಿ. ಸಾಕಾಗಿದೆಯಾ? ಇನ್ನೊಂದು ಹತ್ತು ನಿಮಿಷ ಕೇಳಿಸ್ಕೊಳ್ಬೋದಾ? ನನ್ನ ಮಾತ್ ನನ್ನ ಜೊತೆ ಇದ್ದೀರಾ? ನಿಮ್ಮೆಲ್ಲರೂ ನಿಮಗೋಸ್ಕರ ಒಂದು ಹತ್ತು ನಿಮಿಷ ಮಾತನಾಡುವ ಅಗತ್ಯ ಇದೆ. ಧರ್ಮಸ್ಥಳದ ಶ್ರೀ ಕ್ಷೇತ್ರದ ಪೂಜ್ಯರು ಹಾಗೂ ಎಲ್ಲ ಧರ್ಮಸ್ಥಳದ ಕಾರ್ಯಕರ್ತರು ಈ ಕಾರ್ಯ ಮಾಡೋದು ಯಾಕೆ ಅಂತ ಹೇಳಿದ್ರೆ, ನಾವೊಂದು ಹಬ್ಬ ಬಂದಾಗ ಮಕ್ಕಳಿಗೆ ಬಟ್ಟೆ ತರ್ತೀವ, ಒಂದು ಸಿಹಿ ತರ್ತೀವಿ, ಪಕ್ಕದ ಮನೆಯವ್ರಿಗೆ ತರೋದಿಲ್ಲ, ನಮ್ಮ ಮಗುಗೋಸ್ಕರ ತರ್ತೀವಿ. ಒಂದ್ ಸ್ವಲ್ಪ ಹಾಗೆ ತಿಳ್ಕೊಳ್ಳೋಣ, ಹೌದಲ್ವಾ? ನನ್ನ ಮಗ, ನನ್ನ ಮಗಳು, ನನ್ನ ಪರಿವಾರ, ಹೌದಲ್ವಾ? ಅದಕ್ಕೋಸ್ಕರ ನಾವು ತರ್ತೀವಿ. ಈ ಧರ್ಮಸ್ಥಳದ ಪೂಜ್ಯರು ಎಲ್ಲೋ ಇರುವ ದೊಡ್ಡಬಳ್ಳಾಪುರದ ನಿಮ್ಗೋಸ್ಕರ ಇದೆಲ್ಲ ಯಾಕೆ ಮಾಡ್ಬೇಕು? ಪ್ರಶ್ನೆ ಇದೆಯಲ್ಲ, ಯಾಕೆ ಮಾಡ್ಬೇಕು ನಾವೆಲ್ಲ? ಯಾಕೆ ಅಂತ ಹೇಳಿದ್ರೆ, ನೀವು ಪಕ್ಕದ ಮನೆಯವರಲ್ಲ, ನೀವೆಲ್ಲ ಯಾರು? ನಮ್ಮ ಮನೆಯವರು ನೀವೆಲ್ಲ. ಈ ಸಮಾಜಕ್ಕೋಸ್ಕರ ಯಾಕೆ ಸೇವೆ ಮಾಡ್ತೀವಿ ಅಂತ ಹೇಳಿದ್ರೆ, ಇದು ನಮ್ಮ ಮನೆ. ನಮ್ಮ ಮನೆಯಲ್ಲಿ ಈ ಒಂದು ಹಣ್ಣು, ಏನ್ ಹಣ್ಣಿದು? ಆಪಲ್. ಏನೇನು ಏನೇನಿದು?
ಹಾಕೊಂಡ್ರೆ ಆಗಿದೆ. ಏನಿದು? ಬುಟ್ಟಿಯಲ್ಲಿ ಒಂದೇ ಒಂದು ಹಣ್ಣು ಕೆಟ್ಟೋದ್ರು ಕೂಡ ಬುಟ್ಟಿಯಲ್ಲಿ ಎಲ್ಲಾ ಹಣ್ಣು ಈರುಳ್ಳಿ ಏನಾಗ್ಬಿಡುತ್ತೆ? ಕೆಟ್ಟೋಗ್ಬಿಡುತ್ತೆ. ಸಮಾಜ ಅಂದ್ರೆ ಹಾಗೆ. ಧರ್ಮಸ್ಥಳದ ಪೂಜಾರಿ ಏನ್ ಪ್ರಯತ್ನ ಮಾಡ್ತಾರೆ ಅಂದ್ರೆ, ಅದು ಯಾವ್ದದು ಈರುಳ್ಳಿ ಕೆಟ್ಟೋಗಿರೋದು, ಅದು ಯಾವ್ದದು ಕೊಳಿತಾ ಇರೋದು, ಅದನ್ನ ಬೇಗ ಸ್ವಲ್ಪ ಅದನ್ನ ಕಟ್ ಮಾಡಿ ಚೆನ್ನಾಗಿರೋದನ್ನ ಅಡಿಗೆ ಮಾಡ್ಬಿಡೋಣ. ಅರ್ಥ ಆಯ್ತಾ? ಇದು ಸಮಾಜದ ಕೆಲಸ. ಒಂದು ಕಥೆ ಹೇಳ್ತಾರೆ ನಮ್ಮ ಹಿರಿಯರು, ನಮ್ಮ ಅಜ್ಜಂದರು, ಅಜ್ಜಿಯರು ಎಲ್ಲರೂ ಹೇಳಿ, ರಾಮಾಯಣ, ಮಹಾಭಾರತ. ಇದರಲ್ಲಿ ಒಬ್ಬನಿಗೆ ಬಾಲ ಇರುತ್ತಂತೆ. ಯಾರಿಗೆ? ಆಂಜನೇಯ. ಆಂಜನೇಯ ಪ್ರಾರಂಭದಲ್ಲಿ ಆಂಜನೇಯ ಇರಲಿಲ್ಲ. ಆಂಜನೇಯ ಸಾಧಾರಣ ಕಪಿ ಸೈನ್ಯದಲ್ಲಿ ಒಬ್ಬ ಸೈನಿಕ. ಆದ್ರೆ ಯಾರ್ದೋ ಒಬ್ಬ ಜೊತೆ ಸೇರಿ ಇವತ್ತು ಊರೂರಿಗೆ, ಗಲ್ಲಿ ಗಲ್ಲಿಗೆ, ಮನೆ ಮನೆಗೆ ಆಂಜನೇಯನ ದೇವಸ್ಥಾನ ಇದೆಯಾ? ಅದು ಯಾರು ಅಂತ ಹೇಳಿದ್ರೆ ಶ್ರೀರಾಮ ಅಂತ ಹೇಳ್ತೀವಿ. ಶ್ರೀರಾಮನ ಜೊತೆ ಸೇರೋದಕ್ಕೆ ಆಂಜನೇಯ ಒಂದು ದೊಡ್ಡ ವ್ಯಕ್ತಿ ಆದ. ಯಾರ ಜೊತೆ ಸೇರೋದಕ್ಕೆ? ಇಷ್ಟೊತ್ತು ಇವರೆಲ್ಲ ಮಾತಾಡಿದ್ದು ನೀವು ಅಂತಹ ಶ್ರೀರಾಮನ ಜೊತೆ ಸೇರ್ಬೇಕು ಅಂತ. ಸೇರ್ತೀರಾ? ನಾನು ಯಾವುದನ್ನ ಇದನ್ನ ಬಿಡಿ, ಇದನ್ನ ಬಿಡಿ, ಇದನ್ನ ಮುಟ್ಟಬೇಡಿ ಬಹಳಷ್ಟು ನಾವು ಕೇಳಿದ್ವಿ. ಈಗ ಸ್ವಲ್ಪ ಯಾರ ಜೊತೆ ಸೇರ್ಬೇಕು, ಯಾವ ದಾರಿ ಹಿಡಿಬೇಕು, ಯಾವ ಹಣ್ಣು ತಿನ್ಬೇಕು, ಯಾವ ನೀರು ಕುಡಿಬೇಕು, ಯಾವ ಕೆಲಸ ಮಾಡ್ಬೇಕು, ಈ ಕಡೆ ಸ್ವಲ್ಪ ಗಮನ ಕೊಡ್ಬೇಕು. ಈಗ ನಾವೆಲ್ಲ ಐವತ್ತು ಜನ ಇದೀವಲ್ಲ, ಬಹಳ ಕಷ್ಟದ ಕೆಲಸ. ನಾಳೆಯಿಂದ ನವಜೀವನ ಅಂತ ನಮ್ಮ ಕೃಷ್ಣಮೂರ್ತಿಯವರು ಹೇಳಿದ್ರು. ಏನ್ ಹೇಳಿದ್ರು? ಕೇಳಿಸ್ಲಿಲ್ಲ. ನವಜೀವನ ಎರಡು ಪದಗಳಿದೆ. ನವ ಅಂದ್ರೆ ಹೊಸ, ಜೀವನ ಅಂದ್ರೆ ಈ ಬುಟ್ಟಿಯನ್ನ ನಮ್ಗೆಲ್ಲ ಕೊಟ್ರು. ಇಲ್ಲಿಂದ ಮುಟ್ಟಿದ್ರೆ ಚುಚ್ಚುತ್ತೆ, ಚುಚ್ಚುತ್ತೆ. ಈ ಚುಚ್ಚೋದನ್ನ ಯಾಕೆ ನೋಡ್ತೀರಾ? ಈ ಮಧ್ಯದಲ್ಲಿ ಏನಿದೆ? ಹೂವನ್ನ ನೋಡ್ಬೇಕು ಅಂತ. ನಾವು ಯಾಕೆ ಈ ದಾರಿಗೆ ಹೋಗ್ತೀವಿ ಅಂದ್ರೆ, ರಾಮ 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 ಬದುಕು ಇದು ಏನಪ್ಪ ಇದು ಅಂದಾಗ ನಾವು ಈ ದಾರಿಗೆ ಹೋಗ್ತೀವಿ. ಸ್ವಲ್ಪ ಒಳ್ಳೆದನ್ನ ನೋಡಿ, ಹೂವಿದೆ, ಹಣ್ಣಿದೆ, ಒಳ್ಳೆ ದಾರಿ ಇದೆ, ಒಳ್ಳೆ ಜನ ಇದ್ದಾರೆ, ಒಳ್ಳೆ ಮಕ್ಕಳಿದ್ದಾರೆ, ಸಂತೋಷ ಇದೆ, ಖುಷಿ ಇದೆ. ನಾವು ಈ ಐವತ್ತು ಜನ ಬೆಳಗ್ಗೆ ಎದ್ದಾಗಿನಿಂದ ಎಲ್ಲೆಲ್ಲಿ ಸಂತೋಷ ಇದೆ ಅದರ ಕಡೆ ಗಮನ ಕೊಡ್ಬೇಕು. ಸ್ವಾತಂತ್ರ್ಯ ಆಚರಣೆ ಮಾಡುವಾಗ ಗಾಂಧೀಜಿ ಕೇಳಿದ್ರೆ ಅವ್ರು ಚಿಕ್ಕ ಹುಡುಗ ಇದ್ರಂತೆ. ಆ ಚಿಕ್ಕ ಹುಡುಗ ಇದ್ದಾಗ ಸತ್ಯ ಹರಿಶ್ಚಂದ್ರ ಅನ್ನುವ ಒಂದು ಗಂಟೆಯ ನಾಟಕವನ್ನ ನೋಡ್ತಾರೆ. ಆ ನಾಟಕ ನೋಡಿ ಆ ಹುಡುಗನಲ್ಲಿ ಗಾಂಧೀಜಿ ಅಂತಹ ಬದಲಾವಣೆ ಆಗ್ಬಿಡುತ್ತೆ. ಒಂದು ಗಂಟೆ ನಾಟಕ. ವಿವೇಕಾನಂದ ಕೇಳಿದ್ರೆ ಒಬ್ಬರು ಸನ್ಯಾಸಿಗಳು, ಅವರ ಗುರುಗಳ ಹೆಸರು ಹೇಳಿ ರಾಮಕೃಷ್ಣ.
ಗಟ್ಟಿಯಾಗಿ ರಾಮಕೃಷ್ಣ ಪರಮಹಂಸ. ಆ ಮಹಾನ್ ಗುರುಗಳ ಹತ್ತಿರ ವಿವೇಕಾನಂದರು ಹೋಗ್ತಾರೆ, ಜಗತ್ತಿಗೆ ಧರ್ಮ ಅಂದ್ರೆ ಏನು ಅಂತ ಹೇಳ್ಕೊಡ್ತಾರೆ. ಅಂತಹ ಸ್ವಾಮೀಜಿಗಳು. ಯಾಕೆ ಈ ಎರಡು ಉದಾಹರಣೆ ಹೇಳಿದೆ ಅಂದ್ರೆ, ಒಂದು ಗಂಟೆಯ ನಾಟಕವನ್ನ ನೋಡಿ ಗಾಂಧೀಜಿಯವರು ಮಹಾತ್ಮ ಗಾಂಧೀಜಿ ಆಗ್ತಾರೆ. ಒಬ್ಬರು ಗುರುಗಳ ಪಕ್ಕ ಇದ್ದು ಸ್ವಾಮಿ ವಿವೇಕಾನಂದರಾಗ್ತಾರೆ. ಇವತ್ತು ಐವತ್ತು ಜನ, ನಾನು ಸಾಧ್ಯವಾದಷ್ಟು ನಮ್ಮ ಶಾಸಕರು ಹೇಳಿದ ಹಾಗೆ ಧೀರಜ್ ಮುನಿರಾಜರವರು ಬಹಳಷ್ಟು ಕಾರ್ಯಕ್ರಮಗಳು, ಆದ್ರೆ ಈ ಕಾರ್ಯಕ್ರಮದಲ್ಲಿ ನನ್ನ ವಿಧಾನಸಭಾ ಕ್ಷೇತ್ರದಲ್ಲಿ ಅವರು ಇವತ್ತು ಕಾರ್ಯಕ್ರಮಕ್ಕೆ ಬಂದಿರುವ ಉದ್ದೇಶ, ನನ್ನ ಕ್ಷೇತ್ರದಲ್ಲಿ ಐವತ್ತು ಜನರು, ನೂರು ಕುಟುಂಬಗಳು, ಇನ್ನೂರೈವತ್ತು ಅವರ ಕುಟುಂಬಗಳು ಹಾಗೂ ಇಡೀ ದೊಡ್ಡಬಳ್ಳಾಪುರದಿಂದ ಬಂದಂತವರು ಪರಿವರ್ತನೆ ಆದ್ರೆ ಯಾರು ಒಳ್ಳೇದು? ಅವ್ರು ಅನ್ಕೊಳ್ಳೋದು ನನ್ನ ಕ್ಷೇತ್ರದಲ್ಲೇ ಒಳ್ಳೇದಾಗೋದು. ಅದನ್ನ ನೋಡ್ಲಿಕ್ಕೋಸ್ಕರ ಧೀರಜ್ ಮುನಿರಾಜರವರು ಬಂದಿದ್ದಾರೆ. ಸುಮ್ಮನೆ ಅಲ್ಲ, ಅನೇಕ ಕಾರ್ಯಕ್ರಮಗಳಿವೆ, ಅನೇಕ ವ್ಯಸ್ತತೆ ಇದೆ, ಆದ್ರೂ ಕೂಡ ಈ ಕಾರ್ಯಕ್ರಮ ನಮಗೋಸ್ಕರ ಬಂದಿದ್ದಾರೆ. ನಾವು ಯಾವ ದಿಕ್ಕಿನಲ್ಲಿ ಹೋಗ್ಬೇಕು? ಧರ್ಮಸ್ಥಳ ಇದುವರೆಗೂ ನಮ್ಮ ಲಯನ್ಸ್ ಕ್ಲಬ್ನ ಮಾಜಿ ಅಧ್ಯಕ್ಷರಾದಂತಹ ಮಂಗಳಗೌರಿ ಅವರು ಒಂದು ಮಾತು ಹೇಳಿದ್ರು, ಲಯನ್ಸ್ ಕ್ಲಬ್ ಅಂತ ಒಂದು ಸಂಸ್ಥೆ ಇದೆ ಅಂತ ಕೇಳಿಸ್ಕೊಂಡ್ರೆ ನೀವೆಲ್ಲ. ಈಗ ನೀವೆಲ್ಲ ಹೇಗೆ ಚಟುವಟಿಕೆಯಲ್ಲಿ ತೊಡಗಿಸ್ಕೊಳ್ಬೇಕು ಅಂತ ಧರ್ಮಸ್ಥಳದ ಸಂಸ್ಥೆ ನೂರಾರು ಸೇವೆಗಳನ್ನ ಮಾಡ್ತಾ ಇದೆ. ಆಂಜನೇಯನ ಕಥೆ ಯಾಕೆ ಹೇಳಿದೆ ಅಂತ ಹೇಳಿದ್ರೆ, ಆಂಜನೇಯನನ್ನ ನೆನೆಸ್ಕೊಳ್ಳದೆ ಎಲ್ಲರೂ ಹೇಳಿ ಸೇವೆ, ಹೇಳಿ ಸೇವೆ. ನಾವು ನಮ್ಮ ಬದುಕಿನಲ್ಲಿ ವಾಪಸ್ ಮನೆಗೆ ಹೋಗ್ತೀವಲ್ಲ, ಸರಿ, ಎಲ್ಲವೂ ನಾಳೆಯಿಂದಲೇ ಪರಿವರ್ತನೆ ಆಗ್ತೀವಿ ಅಂತ ಹೇಳೋಕ್ಕಾಗದೇ ಇದ್ರು ಎಲ್ಲೆಲ್ಲಿ ಕೆಲಸ ಮಾಡ್ಲಿಕ್ಕಾಗತ್ತೆ, ಸೇವೆ ಮಾಡ್ಲಿಕ್ಕಾಗತ್ತೆ, ಯಾರಿಗಾದ್ರೂ ಸಹಾಯ ಮಾಡ್ಲಿಕ್ಕಾಗತ್ತೆ. ಲಯನ್ಸ್ ಕ್ಲಬ್ನ ವಿಷಯ ಹೇಳಿದ್ರು, ಯಾರಿಗಾದ್ರೂ ಕಣ್ಣಿನ ಸಮಸ್ಯೆ ಇದ್ರೆ ನಿಮ್ಮ ಸ್ನೇಹಿತರನ್ನ ಉಚಿತವಾಗಿ ಫ್ರೀ ಆಗಿ ಅವರ ಕಣ್ಣನ್ನ ಸರಿ ಮಾಡ್ತಾರೆ, ಕರ್ಕೊಂಡು ಬನ್ನಿ ಅವರನ್ನ. ಅವ್ರು ಹೇಳಿದ ಉದ್ದೇಶ, ನಿಮ್ಮ ಸ್ನೇಹಿತರು, ನಿಮ್ಮ ಗೊತ್ತಿರೋರು, ನಿಮ್ಮ ಗೊತ್ತಿಲ್ಲದೆ ಇರ್ತಕ್ಕಂಥವ್ರು ಬಾ ನಿನ್ನ ಕಣ್ಣನ್ನ ಸರಿ ಮಾಡಿಸ್ತೇನೆ ಅಂತ ಕರ್ಕೊಂಡು ಹೋಗಿ. ಧರ್ಮಸ್ಥಳದವರು ಯಾವ ಕೆಲಸ ಮಾಡಲ್ಲ. ಮಹಿಳೆಯರು, ಸ್ವಸಹಾಯ ಸಂಘಗಳು, ರೈತರು, ನೇಕಾರರು, ಕಷ್ಟದಲ್ಲಿರ್ತಕ್ಕಂಥವ್ರು, ಅವರಿಗೇನೋ ಆರ್ಥಿಕ ಸಹಾಯ ಮಾಡ್ಬೇಕು ಅನ್ನೋರು, ಕಡೆಗೆ ಏನ್ ಮಾಡ್ಬೋದು ಅಂದ್ರೆ ಈ ಕಾರ್ಯಕ್ರಮ ಆಗುತ್ತಲ್ಲ, ಚೇನ್ ಎತ್ತಿಡೋದು ಕೂಡ ಒಂದು ಕೆಲಸವೇ, ಜಂಖಾನ ಮಡಚಿರುವುದು ಕೂಡ ಒಂದು ಸೇವೆ, ಯಾರಿಗೋ ಒಬ್ರು ಅನ್ನ ನೀಡುವುದು ಕೂಡ ಒಂದು ಸೇವೆ. ನೂರಾರು ಜನ ಇಲ್ಲಿ ಊಟ ನಡೆಯುತ್ತೆ ಅಂದಾಗ ಕೃಷ್ಣಮೂರ್ತಿ ಅವರು ಹೇಳ್ತಾರೆ, ಇವತ್ತು ಬಹಳ ಸಂತೋಷ ಆಗುತ್ತೆ, ಒಂದು ವ್ಯವಸ್ಥಾಪನಾ ಸಮಿತಿಯ ಅಧ್ಯಕ್ಷರಾದ ಮೇಲೆ ಹೇಗೆ ಕೆಲಸ ಮಾಡಬೇಕು, ಹೇಗೆ ಜೊತೆಗೂಡ್ಬೇಕು ಅನ್ನೋದನ್ನ ನನಗೊಂದು ಗರ್ವದ ವಿಷಯ. ಕಂಠನ ಮುನ್ಕೊಂಟೆ ಕೃಷ್ಣಮೂರ್ತಿ ಅವರಿಂದ ನಾವೆಲ್ಲರೂ ಕಲಿಬೇಕು. ಒಂದ್ಸರಿ ಚಪ್ಪಾಳೆಯಿಂದ ಅವ್ರನ್ನ ಅಭಿನಂದಿಸ್ಬೇಕು ನಾವೆಲ್ಲರೂ ಕೂಡ.
ಒಬ್ಬರು ಅಧ್ಯಕ್ಷರು, ಉಪಾಧ್ಯಕ್ಷರು, ಕಾರ್ಯದರ್ಶಿಗಳು ಇವರೆಲ್ಲ ಹೇಗೆ ಕೆಲಸ ಮಾಡಿದ್ರು. ನಾವು ಯಾಕೆ ಮಾತುಗಳನ್ನ ಹೇಳ್ತಿದ್ದೀವಿ? ಐವತ್ತು ಜನರಲ್ಲಿ ಒಂದಿಬ್ಬರು ಬಂದು ಮೈಕ್ ಮುಂದೆ ಮಾತಾಡಿದ್ರು, ತುಂಬಾ ಖುಷಿ ಆಯ್ತು. ನಿಮ್ಮ ಭಾವನೆ ಹಂಚ್ಕೊಂಡ್ರಿ, ನಿಮ್ಮ ಮಾತನ್ನ ಹಂಚ್ಕೊಂಡ್ರಿ. ಮುನ್ರಾಜ್ ಅವರೇ, ಪ್ರತಿದಿನ ಸಂಜೆ ನಾನಿಲ್ಲಿ ಒಂದು ಎರಡು ಗಂಟೆ ಕಾರ್ಯಕ್ರಮಕ್ಕೆ ಬರ್ತಿದ್ದೆ. ಏನೇ ಬರ್ತಿದ್ದೆ ಅಂದ್ರೆ ಇವರೆಲ್ಲ ಡ್ಯಾನ್ಸ್ ಮಾಡ್ತಿದ್ರು, ಕುಣಿತಾ ಇದ್ರು, ಹಾಡ್ತಾ ಇದ್ರು, ಭಜನೆ. ಅದನ್ನ ನೋಡ್ಲಿಕ್ಕೋಸ್ಕರ ನಾವು ಬರ್ತಿದ್ವಿ. ಇವೆಲ್ಲ ಹೇಗೆ ಆ ಒಂದು ಕ್ಷಣ, ಆ ಒಂದು ಘಳಿಗೆ ನಿಮ್ ಮನಸ್ಸಲ್ಲಿ ಈ ಬದುಕನ್ನ ಆ ಕುಣಿತ, ಆ ಸಂತೋಷ, ಆ ಭಜನೆ, ದೇವಸ್ಥಾನ, ನಮ್ಮ ಚಿನ್ನವರು ಒಂದು ಮಾತಾಡಿದ್ರೆ ಗದರ್ತಿದ್ರು. ನಾನು ಅದನ್ನು ನೋಡಿದೆ. ನಿಮ್ಮನ್ನ ಸರಿ ಮಾಡ್ಬೇಕು ಅಂದ್ರೆ ನಮ್ಮ ಧರ್ಮಸ್ಥಳದ ಕಾರ್ಯಕರ್ತರು ಸ್ವಲ್ಪ ಗದರಿದ್ದಾರೆ, ಗಟ್ಟಿಯಾಗಿ ಹೇಳಿದ್ದಾರೆ. ಇವೆಲ್ಲವನ್ನು ಕೂಡ ಶಿಕ್ಷಕರ ದಿನಾಚರಣೆ ಅಂತೀವಿ. ಒಬ್ಬರು ಟೀಚರ್ ಏನ್ ಮಾಡ್ತಾರೆ, ತಪ್ಪಾದ್ರೆ ಒಂದು ಕೋಲ್ ತಗೊಂಡು ಬಿಡ್ತಾರೆ. ಅದು ಬೇಕು, ಬೇಕೋ ಬೇಡ ಬೇಕು, ಅದನ್ನ ಹಾಕಿ ತೆಗೆದುಕೊಳ್ಬೇಕು. ನಮ್ಮ ಎಲ್ಲ ಧರ್ಮಸ್ಥಳದ ಪದಾಧಿಕಾರಿಗಳು ನಿಮ್ಮನ್ನ ಈ ಕಲ್ಲಿರುತ್ತಲ್ಲ, ಕಲ್ಲಲ್ಲಿ ದೇವರ ಮೂರ್ತಿಯನ್ನ ತೆಗಿತೇವೆ. ಆ ಕಲ್ಲು ಎಲ್ಲೋ ಬಿದ್ದಿರುತ್ತೆ, ಅದರ ಮೇಲೆ ಕಾಲ್ ಹಾಕ್ತಾರೆ, ಚಪ್ಪಲಿ ಹಾಕ್ತಾರೆ, ಆ ಕಲ್ಲೇನೂ ಇಲ್ಲ. ಆದ್ರೆ ಧರ್ಮಸ್ಥಳದ ಪದಾಧಿಕಾರಿಗಳು ಆ ಕಲ್ಲನ್ನು ಉರಿಯಲ್ಲಿ ಏನ್ ಮಾಡಿದ್ದಾರೆ, ಟಕ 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 ಅಂತ ಬಡ್ದು ಬಡ್ದು ಆ ಕಲ್ಲಲ್ಲಿ ಏನ್ ತೆಗೆದ್ರು, ಒಂದು ಒಳ್ಳೆ ದೇವರಲ್ಲಿ ಕೃಷ್ಣನ ಮೂರ್ತಿ, ಈಶ್ವರನ ಮೂರ್ತಿ, ಲಿಂಗದ ಮೂರ್ತಿ, ಭವ್ಯತೆಯ ಅಮ್ಮನವರ ಮೂರ್ತಿಯನ್ನ ಹೊರಗೆ ತೆಗೆದ್ರು. ಅದೇ ನಾವೆಲ್ಲರೂ ಕೂಡ. ನಾನು ಇಷ್ಟೆಲ್ಲ ಹೇಳಿದರ ಅರ್ಥ, ನೀವು ಮತ್ತೆ ವಾಪಸ್ ಮನೆಗೆ ಹೋಗ್ತೀರಾ, ಎಲ್ಲರಿಗೂ ನಾನು ಏಳೆಂಟು ಜನ ಇದ್ರು ಕೂಡ ಬಿಟ್ರೆ ಸಾಕಪ್ಪ ಅನ್ನೋದಿರುತ್ತೆ. ಇಲ್ಲ ಗುರುಗಳ ಹತ್ರ ಇಲ್ಲ, ಅದೆಲ್ಲ ಸುಳ್ಳು. ಕ್ಷಣಕ್ಕೆ ಏನಿರುತ್ತೆ, ಮನೆಗೆ ಹೋಗೋಣ ಸಾಕು ಅಂತ ಇರುತ್ತೆ. ನೀವು ಮತ್ತೆ ನಾಳೆ ಏನಾದ್ರು ಈ ಆಶ್ರಮದಲ್ಲಿ ಮಾತನಾಡ್ಬೇಕು ಅನ್ಸಿದ್ರೆ ಇವರೆಲ್ಲ ಇದ್ದಾರೆ, ಧರ್ಮಸ್ಥಳದ ಪದಾಧಿಕಾರಿ, ಅವ್ರ ಸೇವಾ ಕಾರ್ಯಕ್ರಮ ಇದೆ, ಆ ಜಾಗದ ಅಧ್ಯಕ್ಷರಿದ್ದಾರೆ, ಅವ್ರ ಜೊತೆ ಕೂತ್ಕೊಳ್ಳಿ, ನಾನು ನಿಮ್ ಜೊತೆಗಿದ್ದೇನೆ. ಯಾವತ್ತಾದ್ರೂ ಸಂಜೆ ಐದು ಗಂಟೆಗೆ ನಾನು ಯಾವಾಗ ಇದ್ದಾಗ ಇಲ್ಲಿ ಬಂದು ಕೂತ್ಕೊಂಡು ಮಾತನಾಡ್ಬೋದು, ನಮ್ಮ ಕಷ್ಟಗಳನ್ನ ಹಂಚ್ಕೊಳ್ಬೋದು, ಏನ್ ಮಾಡೋಣ, ಒಂದು ಗಿಡದ ನೀರು ಹಾಕ್ಬೋದು, ಒಂದ್ ಗಿಡದ ಪಾತಿ ಹಾಕ್ಬೋದು. ಇವೆಲ್ಲ ಸೇವೆಗಳು. ಒಂದು ಮಾತ್ರ ತಿಳ್ಕೊಳ್ಳಿ, ನಮ್ಮ ಮನಸ್ಸನ್ನ ಒಳ್ಳೆ ದಾರಿಯಲ್ಲಿ ಕರ್ಕೊಂಡು ಹೋಗ್ಬೇಕು, ಎಳ್ಕೊಂಡು ಹೋಗ್ಬೇಕು. ಅದನ್ನ ನೀವೆಲ್ಲರೂ ಕೂಡ ಮಾಡ್ಬೇಕು. ಮಿಕ್ಕಿದ ಅದು ಮಾಡಬಾರ್ದು, ಇದು ಮಾಡಬಾರ್ದು, ಅದು ಕೂಡ ಬಹಳಷ್ಟು ಹೇಳಿದ್ದಾರೆ. ಒಳ್ಳೆ ಮಾತಾಡಿ, ದೇವಸ್ಥಾನಕ್ಕೆ ಹೋಗಿ ಸಂಪಾದನೆ ಮಾಡ್ತಾರಲ್ಲ, ಒಂದಿಷ್ಟು ಯಾರಿಗಾದ್ರೂ ದಾನ ಮಾಡಿ.
ನೀನ್ ಚೆನ್ನಾಗಿರು, ನೀನ್ ಚೆನ್ನಾಗಿರು, ನಿನಗೆ ಒಳ್ಳೇದಾಗ್ಲಿ, ನಿನಗೆ ಒಳ್ಳೇದಾಗ್ಲಿ ಅನ್ನೋದನ್ನ ತುಂಬಿಸ್ಕೊಳ್ಳಿ ನಿಮ್ಮ ಮನಸ್ಸಿನಲ್ಲಿ. ನಿಮ್ಮ ಮಕ್ಕಳನ್ನ ನೋಡ್ತಾ ಇದ್ರು, ಹೇಳ್ತಾ ಇದ್ರು, ಮಕ್ಕಳಿಗೋಸ್ಕರ ನಿಮ್ಮ ಬದುಕು ಅಂತ ಹೇಳಿ. ಹೆಂಡತಿ, ಪರಿವಾರ, ಮಕ್ಕಳು. ಹೆಂಡತಿಯರಿಗೆಲ್ಲ ನಾನೇನ್ ಹೇಳ್ತೇನೆ, ಈ ಬದಲಾವಣೆ ಯಾಕಾಗುತ್ತೆ? ಬರೀ ಅವ್ರು ಮಾತ್ರ ಅಲ್ಲ, ನಿಮಗೂ ಒಂದು ಮಾತು. ಮನೆಯವರಿಗೆ, ಶ್ರೀಮತಿಯವರಿಗೆ ಯಾವಾಗಲೂ ತಿಳ್ಕೊಳ್ಳಿ, ಮನೆಯಲ್ಲಿ ಬಾಧೆ ಇದ್ದಾಗ, ನೋವಿದ್ದಾಗ, ದುಃಖವಿದ್ದಾಗ, ಇನ್ನೊಂದು ಪ್ರೀತಿ ಇಲ್ಲದೆ ಇದ್ದಾಗ, ಮಾತಾಡ್ತಾ ಆಗ್ತಿದ್ಯಾ? ಪ್ರೀತಿ, ಪ್ರೇಮ, ಜೀವನ ಇಲ್ಲದೆ ಇದ್ದಾಗ ಈ ಎಲ್ಲ ದಾರಿಗಳೆಲ್ಲ ನಾವು ನಡೀತೀವಿ, ನಾವೆಲ್ಲರೂ ಬರ್ತೀವಿ, ನಾವೆಲ್ಲರೂ ಕೂಡ. ನಾವೇನ್ ಮಾಡ್ಬೇಕು? ಮನೆಯಲ್ಲೇ ಪ್ರೇಮಮಯ ಮಾಡ್ಬೇಕು, ಮನೆಯಲ್ಲೇ ಪ್ರೀತಿಯಿಂದ ತುಂಬಿಸ್ಬೇಕು. ಅಯ್ಯೋ ಗುರುಗಳು, ನಿಮಗೇನ್ ಗೊತ್ತು ನಮ್ಮ ಮನೆ ಕಥೆ ಅಂತ ಬಹಳ ಜನ ಹೇಳ್ತಾರೆ. ಎಂಥ ಸಮಸ್ಯೆ ಇದ್ರು, ಎಂಥ ಬದುಕಿದ್ರು ಕೂಡ ಆ ಬದುಕನ್ನ ಪ್ರೀತಿಯಿಂದ, ಜೀವನದಿಂದ, ಪ್ರೇಮದಿಂದ ಹೇಗೆ ತುಂಬಿಸ್ಬೇಕು. ಅದಕ್ಕೋಸ್ಕರ ನಮ್ಮ ಧರ್ಮದಲ್ಲಿ ಅನೇಕ ಹಬ್ಬಗಳನ್ನ ಕೊಟ್ಟಿದ್ದಾರೆ. ಗಣಪತಿ ಮುಗಿತು, ದೀಪಾವಳಿ ಬಂತು, ದೀಪಾವಳಿ ಬಂತು ಮುಗಿತು, ಸಂಕ್ರಾಂತಿ ಬಂತು, ಸಂಕ್ರಾಂತಿ ಮುಗಿತು, ಯುಗಾದಿ ಬಂತು. ಇದೆಲ್ಲರ ಉದ್ದೇಶ ಅಳಲಿಕ್ಕೋಸ್ಕರ ಬದುಕಲ್ಲ, ನೋವಿನಿಂದ ಬದುಕಲಿಕ್ಕೋಸ್ಕರ ಬದುಕಲ್ಲ, ಸಂತೋಷ, ಆನಂದ, ಉತ್ಸಾಹದಿಂದ ನಾವೆಲ್ಲರೂ ಕೂಡ ಬದುಕಬೇಕು. ಮತ್ತೊಮ್ಮೆ ನಿಮ್ಮೆಲ್ಲರ ಬದುಕು ದೀಪದಂತೆ ಬೆಳಗಲಿ, ನಿಮ್ಮೆಲ್ಲರ ಬದುಕು ಒಳ್ಳೆಯತನದಿಂದ ತುಂಬಿರಲಿ. ನಾಳೆಯಿಂದ ಇದನ್ನ ಬೆಳೆಸ್ಕೊಂಡು ಹೋಗಿ. ಬಹಳಷ್ಟು ನಿಮಗೆ ಸಿಕ್ಕಿದೆ. ಯೋಗ ಮಾಡಿದಿರಿ, ಧ್ಯಾನ ಮಾಡಿದಿರಿ. ನಮ್ಮವರು ಪೂಜೆ ಹೇಗ್ ಮಾಡೋದು ಅಂತ ಹೇಳಿ, ಹೇಗೆ ಆರತಿ ಮಾಡೋದು, ಅಗರಬತ್ತಿ ಹಚ್ಚಬೇಕಾದ್ರೆ ಹೇಗೆ ನಿಂತ್ಕೊಳ್ಬೇಕು, ಕೆಲವರು ಎಡಗೈಯಲ್ಲಿ ನಿಂತ್ಕೊಳ್ಬೇಕು, ಬಲಗೈಯಲ್ಲಿ ನಿಂತ್ಕೊಳ್ಬೇಕು, ಇದೆಲ್ಲದರ ಅರ್ಥ ಒಂದು ಶಿಸ್ತು. ಚಪಾಳೆ ಸ್ಟಾರ್ಟ್ ಆದಾಗ ನಾವೆಲ್ಲರೂ ಕಲಿಬೇಕು ಚಪಾಳೆ ಹೇಗೆ ಹೊಡಿಬೇಕು ಅಂತ ಹೇಳಿ. ಅದು ಕಲಿತದರ ಉದ್ದೇಶ ಚಪ್ಪಲಿ ಹೇಗೆ ಬಿಡ್ಬೇಕು. ಇವತ್ತು ಪಂಚ ಹಾಕೊಂಡಿದ್ದೀರ, ಆ ಮೇಲ್ಗಡೆ ವಸ್ತ್ರ ಅದನ್ನ ಹೇಗೆ ಹಾಕೋಬೇಕು. ನೀವು ಮೊದಲನೇ ದಿನ ಬಂದಾಗ ನೀವು ಇಷ್ಟು ಚೆನ್ನಾಗಿ ಬಾಚ್ಕೊಂಡಿರ್ಲಿಲ್ಲ, ಆದ್ರೆ ಇವತ್ತು ತಲೆ ಇಷ್ಟು ಚೆನ್ನಾಗಿ ಬಾಚ್ಕೊಂಡಿದ್ದೀರ. ಊಟ ಮಾಡುವಾಗ ನಾನೆಲ್ಲ ತಿಳ್ಕೊಂಡೆ, ಎಷ್ಟು ಚೆನ್ನಾಗಿ ಚೆಲ್ಲಿರ ಊಟ ಮಾಡ್ತಿದ್ರಿ, ತಟ್ಟೆಯನ್ನ ಹೇಗೆ ತೊಳಿತಾ ಇದ್ರಿ, ಹೇಗೆ ಲೈನಲ್ಲಿ ಪ್ರತಿದಿನ ಕೂಡ ಒಬ್ಬರು ಬಡಿಸ್ತಿದ್ರು, ಒಬ್ಬರು ಸೇವೆ ಮಾಡ್ತಿದ್ರು, ಒಬ್ಬರು ಮಂಗಳಾರತಿ ಮಾಡ್ತಿದ್ರು, ಒಬ್ಬರು ಅಧ್ಯಕ್ಷರಾಗಿದ್ರು. ಇದನ್ನ ನೀವೆಲ್ಲ ತೆಗೆದುಕೊಂಡು ಹೋಗ್ಬೇಕು. ನಾಳೆಯಿಂದ ಎಷ್ಟು ಸಾಧ್ಯವಾಗುತ್ತೆ ಧರ್ಮಸ್ಥಳದ ಯಾವುದೇ ಕೆಲಸ ಇರಲಿ, ಸೇವೆ, ಪೂಜೆ, ದೇವಸ್ಥಾನ, ಅರ್ಚನೆ ತೊಡಗಿಸ್ಕೊಳ್ಳಿ ಅಂತ ಹೇಳ್ತಾ ಮತ್ತೊಮ್ಮೆ ಹೇಳ್ತಾ ಹೋದ್ರೆ ಬಹಳಷ್ಟು ಆಗುತ್ತೆ. ಈ ಸೇವಾ ಕರ್ತರಿದ್ದಾರಲ್ಲ, ಧರ್ಮಸ್ಥಳದ ಅಧಿಕಾರಿಗಳು, ಯೋಜನಾಧಿಕಾರಿಗಳು, ಬಹಳಷ್ಟು ಹೆಸರಿದೆ, ನಮಗೆ ನೆನಪಿಲ್ಲ ಅವೆಲ್ಲ ನಾನು ಅವರೆಲ್ಲರನ್ನೂ ಕೂಡ ಸೇವೆಯಲ್ಲಿ ತೊಡಗಿಸ್ಕೊಂಡಿರ್ತಕ್ಕಂತಹ ಆಂಜನೇಯರು ಅಂತ ಕರೆಯೋಣ. ಸೇವೆಯನ್ನ ಮಾಡ್ತಕ್ಕಂತಹ ಮಾರುತಿ ಆಂಜನೇಯರು, ಮಹಿಳಾ ಕಾರ್ಯಕರ್ತರು. ತರಕಾರಿ ಹಚ್ಚೋದ್ರಿಂದ ನಾನೇನ್ ಮಾಡ್ಲಿ, ನಾನೇನ್ ಮಾಡ್ಲಿ, ನನ್ನದೇನ್ ಸೇವೆ ಅಂತ ಕೇಳುವಂತಹ ಎಲ್ಲರೂ ಕೃಷ್ಣಮೂರ್ತಿ ಎಲ್ಲರನ್ನೂ ಹೇಳಿದರೆ, ತರಕಾರಿ ಕಳಿಸಿದವರು, ದವಸ ಧಾನ್ಯದವರು, ಸೇವಾಕರ್ತರು, ಇವರೆಲ್ಲರೂ ನಮಗೋಸ್ಕರ ನಮ್ಮ ಜೀವನ ಚೆನ್ನಾಗಾಗ್ಲಿ ಅಂತ ಮಾಡಿದ್ದಾರೆ. ನೀವು ಒಂದು ಹೆಜ್ಜೆ, ಒಂದು ಕೈ ಅವ್ರದ್ದಾದ್ರೆ ನೀವು ಒಂದ್ ಕೈ ಆಗಿ, ಸರಿನಾ? ಅವರೆಲ್ಲ ಒಂದ್ ಕೈ ಕೆಲಸ ಮಾಡಿದ್ದಾರೆ. ನೀವು ನಿಮ್ಮಿಂದ ನಾವು ಕೇಳೋದೆಷ್ಟೇ, ಹಣ ಇಲ್ಲ, ಏನೂ ಇಲ್ಲ, ನಿಮ್ಮ ಜೀವನವನ್ನ ಒಳ್ಳೆ ದಾರಿಗೆ ಕರ್ಕೊಂಡು ಹೋಗಿ. ನೀವೆಲ್ಲರೂ ಕೂಡ ಸೇರಿ ಆಶ್ರಮ ಈ ಒಳ್ಳೆ ಕೆಲಸಕ್ಕೆ ಕೊಟ್ಟರು ಅಂತ ನನ್ನನ್ನು ಕೂಡ ಹೊಗಳ್ತಾರೆ. ನಾವೇನ್ ಬಯಸ್ತೇವೆ, ಈ ಒಂದು ಒಳ್ಳೆ ಕೆಲಸ ಆಗಿ ನಮ್ಮ ಆಶ್ರಮದಲ್ಲಿ ಹಲವಾರು ಹಣ್ಣಿನ ಗಿಡಗಳು ಇವತ್ತಿದೆ ಅಂತ ಹೇಳಿದ್ರೆ ಧರ್ಮಸ್ಥಳದ ಸಂಸ್ಥೆ ಶ್ರೀನಾಥ್ ಅವರೇ ಬಹಳ ಸೇವೆ ಕೊಟ್ಟಿದ್ದಾರೆ, ಬಹಳ ಕೆಲಸ ಮಾಡ್ತಾರೆ. ಈ ಗೌರಿಬಿದನೂರು, ದೊಡ್ಡಬಳ್ಳಾಪುರ ಏನಾದ್ರು ಓಡಾಡ್ಬೇಕಾದ್ರೆ ಅವ್ರ ಮನಸ್ಸಾದ್ರೆ ಒಳಗ್ ಬರ್ತಾರೆ. ಅಂತಹ ಧರ್ಮಸ್ಥಳದ ಕಾರ್ಯಕರ್ತರು ಬಹಳಷ್ಟು ಜನ ನಮ್ಮ ಜೊತೆಗೆ ಸ್ವಾಮೀಜಿ ಏನ್ ಮಾಡೋಣ, ಸ್ವಾಮೀಜಿ ಏನ್ ಮಾಡೋಣ ಅಂತ ಹೇಳುವಂತವ್ರು ಇದ್ದಾರೆ. ನಾವೇನ್ ದೊಡ್ಡದ್ ಮಾಡಿಲ್ಲ, ಅವರೆಲ್ಲರ ಜೊತೆ ನಾವು ಕೈ ಜೋಡಿಸಿದೀವಿ ಅಂತ ಹೇಳ್ತಾ, ನಮ್ಮ ಶಾಸಕರು ಬಹಳ ಆಕ್ಟಿವ್ ಶಾಸಕರು, ಅವರು ಬಂದಿದ್ದು ಬಹಳ ಖುಷಿ ಆಯ್ತು. ಇಂತಹ ಕಾರ್ಯಕ್ರಮದಲ್ಲಿ ಹುರಿದುಂಬಿಸ್ತಿರ್ತಾರೆ, ಉತ್ಸಾಹ ಕೊಡ್ತಿರ್ತಾರೆ. ಮತ್ತೊಮ್ಮೆ ಇದರಲ್ಲಿ ತೊಡಗಿಸಿರ್ತಕ್ಕಂತಹ ಎಲ್ಲರಿಗೂ ಕೂಡ ದೈವ ದೇವರು ಶಕ್ತಿ ಕೊಡ್ಲಿ ಅಂತ ಹೇಳ್ತಾ, ಎಲ್ಲರಿಗೂ ಒಳ್ಳೆಯ ದಾರಿಯನ್ನ ಭಗವಂತ ನೀಡಲಿ ಅಂತ ಹೇಳ್ತಾ ನನ್ನ ಮಾತುಗಳನ್ನ ವಿರಮಿಸ್ತೇನೆ.